ನಮಸ್ತೆ ವೀಕ್ಷಕರೇ, ನಿತ್ಯ ಧ್ವನಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಭಾರತವು ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಪರಂಪರೆಯ ನೆಲೆಯಾಗಿದೆ. ಇಲ್ಲಿನ ಪ್ರತಿ ಮಣ್ಣಿನ ಕಣದಲ್ಲಿಯೂ ಪುರಾತನ ಕಥೆಗಳು, ಪೌರಾಣಿಕ ಘಟನೆಗಳು ಮತ್ತು ದೈವಿಕ ಶಕ್ತಿಯ ಅಸ್ತಿತ್ವವನ್ನು ಹೆಣೆದುಕೊಂಡಿದೆ. ವೀಕ್ಷಕರೇ, ಹಾಗೆ ಈ ಪವಿತ್ರ ಭೂಮಿಯ ದಕ್ಷಿಣ ಭಾಗದಲ್ಲಿ ಇರುವಂತಹ ನಮ್ಮ ಕರ್ನಾಟಕ ರಾಜ್ಯವು ಅಸಂಖ್ಯಾತ ಪುಣ್ಯಕ್ಷೇತ್ರಗಳಿಗೆ ನೆಲೆಯಾಗಿದೆ. ಅವುಗಳಲ್ಲಿ ಶಕ್ತಿ ಪೀಠಗಳು ವಿಶೇಷ ಮಹತ್ವವನ್ನು ಪಡೆದಿದೆ. ಹಿಂದೂ ಧರ್ಮದ ಪ್ರಬಲ ಸಂಪ್ರದಾಯವಾದ ಶಕ್ತಿ ಪೂಜೆಗೆ ಈ ಪೀಠಗಳು ಮೂಲಾಧಾರವಾಗಿದೆ. ಬ್ರಹ್ಮಾಂಡದ ಸೃಷ್ಟಿ, ಸ್ಥಿತಿ, ಲಯಕ್ಕೆ ಕಾರಣಲಾದ ಆದಿ ಪರಾಶಕ್ತಿಯು ಈ ಪೀಠಗಳಲ್ಲಿ ವಿರಾಜಮಾನಳಾಗಿದ್ದಾಳೆ. ಹಾಗೆ ನಂಬಿ ಬಂದ ಭಕ್ತರ ಎಲ್ಲ ಕೋರಿಕೆಗಳನ್ನು ಈಡೇರಿಸುವವಳು ಎಂಬ ನಂಬಿಕೆಯೂ ಕೂಡ ಇರುವಂಥದ್ದು. ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ದಕ್ಷಿಣ ಕರ್ನಾಟಕದಲ್ಲಿ ಇರುವಂತಹ 5 ಶಕ್ತಿಪೀಠಗಳು ಯಾವುದು, ಹಾಗೆ ಆ ಕ್ಷೇತ್ರಗಳ ಮಹತ್ವವಾದರೂ ಏನು ಅನ್ನೋದನ್ನು ನೋಡೋಣ. ನಿತ್ಯಧ್ವನಿಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಪುರಾಣಗಳಲ್ಲಿ ಹಾಗೂ ಶಾಸ್ತ್ರ ಗ್ರಂಥಗಳಲ್ಲಿ ಉಲ್ಲೇಖ ಇರುವಂತೆ ಶಕ್ತಿಪೀಠಗಳಿಗೆ ಮಹತ್ವದ ಸ್ಥಾನವನ್ನು ನೀಡಲಾಗಿದೆ. ಇನ್ನು ಈ ಶಕ್ತಿಪೀಠಗಳ ಉಗಮದ ಬಗ್ಗೆ ಇರುವಂತಹ ಒಂದು ಪೌರಾಣಿಕ ಕಥೆಯನ್ನು ನಾವು ನೋಡೋದಾದರೆ, ಶಕ್ತಿಪೀಠಗಳ ಉಗಮಕ್ಕೆ ಸಂಬಂಧಿಸಿದ ಕಥಾ ಶೈವ ಮತ್ತು ಶಾಕ್ತ ಸಂಪ್ರದಾಯಗಳಲ್ಲಿ ಅತ್ಯಂತ ಪ್ರಚಲಿತವಾಗಿರುವಂಥದ್ದು. ಇದು ದಕ್ಷ ಪ್ರಜಾಪತಿ, ಸತೀದೇವಿ ಮತ್ತು ಶಿವನ ನಡುವಿನ ಪೌರಾಣಿಕ ಕಥೆಯನ್ನ ಒಳಗೊಂಡಿದೆ. ವೀಕ್ಷಕರೇ, ಈ ದಕ್ಷ ಪ್ರಜಾಪತಿ ಬ್ರಹ್ಮನ ಮಾನಸ ಪುತ್ರನಾಗಿದ್ದಾನೆ ಮತ್ತು ತಾನು ಸೃಷ್ಟಿಕರ್ತರಲ್ಲಿ ಶ್ರೇಷ್ಠನೆಂದು ಗರ್ವಿಷ್ಠನಾಗಿದ್ದಾನೆ. ವೀಕ್ಷಕರೇ, ಈ ಪ್ರಜಾಪತಿ ದಕ್ಷನು ಒಂದು ಮಹಾಯಜ್ಞವನ್ನ ಮಾಡಲು ನಿರ್ಧಾರವನ್ನ ಮಾಡುತ್ತಾನೆ. ಈ ಯಜ್ಞಕ್ಕೆ ಬ್ರಹ್ಮಾದಿ ದೇವತೆಗಳು, ಋಷಿ ಮುನಿಗಳು ಮತ್ತು ಪ್ರಮುಖ ರಾಜರು ಸೇರಿದಂತೆ ಎಲ್ಲರನ್ನೂ ಆಹ್ವಾನಿಸುತ್ತಾನೆ. ಆದರೆ ತನ್ನ ಮಗಳ ಗಂಡನಾದ ಮಹಾದೇವ ಶಿವನನ್ನ ಮಾತ್ರ ಆಹ್ವಾನಿಸುವುದಿಲ್ಲ. ಏಕೆಂದರೆ ಶಿವನು ಸ್ಮಶಾನವಾಸಿ, ರುಂಡ ಮಾಲಾಧಾರಿ ಮತ್ತು ಸಾಮಾನ್ಯ ಸಂಪ್ರದಾಯಗಳನ್ನು ಅವನು ಅನುಸರಿಸುವುದಿಲ್ಲ ಎಂದು ದಕ್ಷನು ಭಾವಿಸುತ್ತಾನೆ. ಆದರೆ ದಕ್ಷನ ಪುತ್ರಿ ಶಿವನ ಪತ್ನಿಯೂ ಆದಂತಹ ಸತೀದೇವಿಗೆ ತನ್ನ ತಂದೆ ನಡೆಸುತ್ತಿರುವಂತಹ ಮಹಾಯಜ್ಞದ ಬಗ್ಗೆ ಮಾಹಿತಿ ತಿಳಿಯುತ್ತದೆ. ಒಂದು ಕ್ಷಣ ಅವಳು ಬಹಳ ಆಶ್ಚರ್ಯದಿಂದ ಯೋಚಿಸುತ್ತಾಳೆ, ತನ್ನ ತಂದೆ ಈ ಮಹಾಯಜ್ಞದ ಬಗ್ಗೆ ನಮಗೆ ಯಾಕೆ ಹೇಳಲಿಲ್ಲ, ಹೇಳದಿರಲು ಕಾರಣಗಳು ಏನಿರಬಹುದು ಎಂದು ಯೋಚಿಸುತ್ತಾಳೆ. ಪತಿಗೆ ಆಹ್ವಾನ ಇಲ್ಲದಿದ್ದರೂ ತಂದೆಯ ಮನೆಗೆ ಹೋಗುವುದು ಅಷ್ಟು ಸೂಕ್ತವಲ್ಲವೆಂದು ಸತಿಗೆ ಶಿವನು ಹೇಳುತ್ತಾನೆ. ತಾಯಿಯ ಮನೆಯ ಮೇಲಿನ ಮಮತೆಯಿಂದ ಸತಿಯು ಯಜ್ಞಕ್ಕೆ ಹೊರಡುತ್ತಾಳೆ. ಯಜ್ಞಶಾಲೆಯನ್ನು ತಲುಪಿದಾಗ ದಕ್ಷನು ಸತಿಯನ್ನ ಮತ್ತು ಶಿವನನ್ನ ಬಹಿರಂಗವಾಗಿ ಅವಮಾನಿಸುತ್ತಾನೆ.
ತನ್ನ ಪತಿ ಶಿವನ ಕುರಿತು ದಕ್ಷನು ಆಡಿದ ನಿಂದನೆಯ ಮಾತುಗಳನ್ನು ಕೇಳಿ ಸತಿ ಅತ್ಯಂತ ಕೋಪಗೊಂಡಳು ಮತ್ತು ತನ್ನ ಪತಿಯ ಅವಮಾನವನ್ನ ಸಹಿಸಲಾಗದೆ ಯಜ್ಞಕುಂಡಕ್ಕೆ ಹಾರಿ ತನ್ನ ದೇಹವನ್ನ ತ್ಯಜಿಸುತ್ತಾಳೆ. ಸತಿಯ ಮರಣದ ಸುದ್ದಿಯನ್ನ ಕೇಳಿ ಕ್ರೋಧಗೊಂಡ ಮಹಾದೇವನು ಘೋರ ರೂಪವನ್ನ ತಾಳುತ್ತಾನೆ. ತನ್ನ ಜಡೆಯಿಂದ ವೀರಭದ್ರನನ್ನ ಸೃಷ್ಟಿ ಮಾಡುತ್ತಾನೆ. ದಕ್ಷನ ಯಜ್ಞವನ್ನ ನಾಶ ಮಾಡಲು ಅವನಿಗೆ ಆಜ್ಞೆಯನ್ನ ನೀಡುತ್ತಾನೆ. ವೀರಭದ್ರನು ಯಜ್ಞಶಾಲೆಯನ್ನ ಪ್ರವೇಶಿಸಿ ಯಜ್ಞವನ್ನ ಧ್ವಂಸಗೊಳಿಸುತ್ತಾನೆ. ದಕ್ಷನ ತಲೆಯನ್ನ ಕತ್ತರಿಸುತ್ತಾನೆ. ಸತಿಯ ದೇಹವನ್ನ ನೋಡಿದ ಶಿವನು ದುಃಖಕ್ಕೆ ಪಾರವಿರಲಿಲ್ಲ. ಆತ ಸತಿಯ ಸುಟ್ಟ ದೇಹವನ್ನ ತನ್ನ ಭುಜದ ಮೇಲೆ ಹೊತ್ತುಕೊಂಡು ಪ್ರಪಂಚದಾದ್ಯಂತ ತಾಂಡವ ನೃತ್ಯವನ್ನ ಮಾಡಲು ಪ್ರಾರಂಭವನ್ನ ಮಾಡುತ್ತಾನೆ. ಭಗವಾನ್ ಶಿವನ ಈ ಭೀಕರ ನೃತ್ಯದಿಂದ ಬ್ರಹ್ಮಾಂಡದಲ್ಲಿ ಪ್ರಳಯದ ಸ್ಥಿತಿ ನಿರ್ಮಾಣವಾಗುತ್ತದೆ. ಸೃಷ್ಟಿಯ ಸಮತೋಲನವನ್ನ ಕಾಪಾಡಲು ಮಹಾವಿಷ್ಣು ತನ್ನ ಸುದರ್ಶನ ಚಕ್ರವನ್ನ ಪ್ರಯೋಗಿಸುತ್ತಾನೆ. ಸತಿಯ ದೇಹವನ್ನ 51 ಅಥವಾ 108 ಭಾಗಗಳಾಗಿ ತುಂಡರಿಸುತ್ತಾನೆ. ವೀಕ್ಷಕರೇ, ಇಲ್ಲಿ 51 ಅಥವಾ 108 ಅನ್ನುವಂಥದ್ದು ವಿವಿಧ ಪುರಾಣಗಳಲ್ಲಿ ಬೇರೆ ಬೇರೆ ರೀತಿಯಾದಂತಹ ಉಲ್ಲೇಖಗಳು ಇರುತ್ತದೆ. ಹಾಗಾಗಿ ನಾನು ಇಲ್ಲಿ 51 ಅಥವಾ 108 ಅನ್ನೋದನ್ನ ಹೇಳಿದ್ದೇನೆ. ಹಾಗೆ ಸತಿಯ ದೇಹದ ಭಾಗಗಳು ಅಥವಾ ಆಭರಣಗಳು ಭೂಮಿಯ ಮೇಲೆ ಬಿದ್ದ ಪ್ರತಿಯೊಂದು ಸ್ಥಳವನ್ನ ಶಕ್ತಿ ಪೀಠ ಎಂದು ಕರೆಯಲಾಯಿತು. ಈ ಪೀಠಗಳಲ್ಲಿ ಆಯಾ ದೇಹದ ಭಾಗಕ್ಕೆ ಅನುಗುಣವಾಗಿ ದೇವಿ ವಿಭಿನ್ನ ರೂಪಗಳಲ್ಲಿ ನೆಲೆಸಿರುತ್ತಾಳೆ. ಹಾಗೆ ಭಗವಾನ್ ಶಿವನು ಭೈರವ ರೂಪದಲ್ಲಿ ದೇವಿಯೊಂದಿಗೆ ನೆಲೆಸಿರುತ್ತಾನೆ. ಈ ಪೀಠಗಳು ಭಾರತದಾದ್ಯಂತ ಹರಡಿಕೊಂಡಿದ್ದು ಪ್ರತಿಯೊಂದು ತನ್ನದೇ ಆದಂತಹ ಮಹತ್ವ ಮತ್ತು ಇತಿಹಾಸವನ್ನ ಹೊಂದಿದೆ. ವೀಕ್ಷಕರೇ, ಇನ್ನು ನಮ್ಮ ದಕ್ಷಿಣ ಕರ್ನಾಟಕದಲ್ಲಿಯೂ 5 ಶಕ್ತಿ ಪೀಠಗಳು ಇರುವಂಥದ್ದು. ಅವುಗಳು ಆಸ್ತಿಕರ ಪಾಲಿಗೆ ಪುಣ್ಯ ಕ್ಷೇತ್ರಗಳಾಗಿವೆ. ವೀಕ್ಷಕರೇ, ನಮ್ಮ ಕರ್ನಾಟಕದಲ್ಲಿ ಇರುವಂತಹ, ಅದರಲ್ಲಿಯೂ ದಕ್ಷಿಣ ಕರ್ನಾಟಕದಲ್ಲಿ ಇರುವಂತಹ 5 ಶಕ್ತಿ ಪೀಠಗಳು ಯಾವುದು ಎಂದು ನಾವು ನೋಡೋದಾದರೆ, ಅದರಲ್ಲಿ ಮೊದಲನೇದಾಗಿ ಬರುವಂಥದ್ದು ಶ್ರೀ ಕೊಲ್ಲೂರು ಮೂಕಾಂಬಿಕೆ ದೇವಸ್ಥಾನ. ಹೌದು ವೀಕ್ಷಕರೇ, ದಕ್ಷಿಣ ಭಾರತದ ಪ್ರಸಿದ್ಧ ದೇವಾಲಯಗಳಲ್ಲಿ ಒಂದಾದ ಕೊಲ್ಲೂರು ಶ್ರೀ ಮೂಕಾಂಬಿಕಾ ದೇವಾಲಯವು ಶಕ್ತಿ ಪೀಠಗಳಲ್ಲಿ ಒಂದಾಗಿದೆ. ಉಡುಪಿ ಜಿಲ್ಲೆಯ ಬೈಂದೂರು ತಾಲೂಕಿನಲ್ಲಿಯ ರಮಣೀಯ ಕೊಡಚಾದ್ರಿ ಪರ್ವತ ಶ್ರೇಣಿಯ ತಪ್ಪಲಿನಲ್ಲಿ ಪವಿತ್ರ ಸೌಪರ್ಣಿಕಾ ನದಿಯ ದಡದಲ್ಲಿ ಕೊಲ್ಲೂರು ಶ್ರೀ ಮೂಕಾಂಬಿಕಾ ದೇವಿಯ ದೇವಾಲಯ ನೆಲೆಗೊಂಡಿದೆ. ಇದು ಕರ್ನಾಟಕದ ಅತ್ಯಂತ ಪ್ರಮುಖ ಧಾರ್ಮಿಕ ಕೇಂದ್ರಗಳಲ್ಲಿ ಒಂದಾಗಿದೆ. ಈ ದೇವಾಲಯಕ್ಕೆ ದಿನನಿತ್ಯವೂ ಕೂಡ ಸಾವಿರಾರು ಭಕ್ತರು ಆಗಮಿಸುತ್ತಾರೆ. ಈ ದೇವಾಲಯದ ಪೌರಾಣಿಕ ಮಹತ್ವವನ್ನು ನಾವು ನೋಡೋದಾದರೆ, ಸ್ಕಂದ ಪುರಾಣದ ಸಹ್ಯಾದ್ರಿ ಖಂಡದಲ್ಲಿ ಕೊಲ್ಲೂರಿನ ಮಹಿಮೆಯನ್ನ ವಿಸ್ತಾರವಾಗಿ ವರ್ಣಿಸಲಾಗಿದೆ. ಪುರಾಣಗಳ ಪ್ರಕಾರ ಹಿಂದೆ ಕಂಹಾಸುರ ಎಂಬ ರಾಕ್ಷಸನು ಲೋಕದಲ್ಲಿ ಉಪಟಳವನ್ನ ನೀಡುತ್ತಿದ್ದನು. ದೇವತೆಗಳು ಮತ್ತು ಋಷಿ ಮುನಿಗಳಿಗೆ ಅವನಿಂದ ಮುಕ್ತಿ ಪಡೆಯಲು ದೇವಿಯನ್ನ ಪ್ರಾರ್ಥಿಸುತ್ತಾರೆ. ಆಗ ದೇವಿಯು ತನ್ನ ಶಕ್ತಿಯಿಂದ ಕಂಹಾಸುರನನ್ನ ಮೂಕತ್ವವನ್ನ ಉಂಟು ಮಾಡಿ ಅವನನ್ನ ಸಂಹರಿಸುತ್ತಾಳೆ. ಮೂಕತ್ವವನ್ನ ಉಂಟು ಮಾಡಿ ಸಂಹರಿಸಿದ ಕಾರಣದಿಂದ ದೇವಿಗೆ ಮೂಕಾಂಬಿಕೆ ಎಂಬ ಹೆಸರು ಬಂತು ಅನ್ನುವಂಥದ್ದು ಪುರಾಣಗಳಲ್ಲಿ ಹೇಳಿರುವಂಥದ್ದು. ಹಾಗೆ ಅದೇ ಮೂಕಾಸುರ ದೇವಿಯಿಂದ ಮುಕ್ತಿಯನ್ನು ಪಡೆದು ಶ್ರೀ ಕ್ಷೇತ್ರ ಮಾರಣಕಟ್ಟೆಯಲ್ಲಿ ನೆಲೆಸುತ್ತಾನೆ. ಹಾಗೆ ಕ್ರಿಸ್ತ ಶಕ 8ನೆಯ ಶತಮಾನದಲ್ಲಿ ಅದ್ವೈತ ಸಿದ್ಧಾಂತ ಪ್ರತಿಪಾದಕರಾದ ಆದಿ ಶಂಕರಾಚಾರ್ಯರು ಕೊಲ್ಲೂರಿಗೆ ಭೇಟಿ ನೀಡಿ ಇಲ್ಲಿ ತಪಸ್ಸನ್ನು ಆಚರಿಸಿ ಮೂಕಾಂಬಿಕೆಯ ದರ್ಶನವನ್ನು ಪಡೆಯುತ್ತಾರೆ ಎಂದು ನಂಬಲಾಗಿದೆ. ಅವರ ಮಾರ್ಗದರ್ಶನದಲ್ಲಿ ದೇವಸ್ಥಾನದಲ್ಲಿ ಪ್ರಸ್ತುತ ಸ್ವರೂಪ ಮತ್ತು ಪೂಜಾ ವಿಧಾನಗಳು ರೂಪುಗೊಂಡವು. ಶಂಕರಾಚಾರ್ಯರು ಇಲ್ಲಿ ಪಂಚಲೋಹದ ಶ್ರೀಚಕ್ರವನ್ನು ಪ್ರತಿಷ್ಠಾಪಿಸುತ್ತಾರೆ. ಈ ಶ್ರೀಚಕ್ರವು ದೇವಿಯ ಪಂಚಶಕ್ತಿಗಳಾದ ಸೃಷ್ಟಿ, ಸ್ಥಿತಿ, ಪಾಲನೆ, ಲಯ, ವಿನಾಶ ಮತ್ತು ತಿರೋಭಾವ ಹಾಗೆ ಕರುಣೆಗಳನ್ನು ಪ್ರತಿನಿಧಿಸುತ್ತದೆ. ಇದು ಜ್ಞಾನ, ಸಂಪತ್ತು ಮತ್ತು ಮೋಕ್ಷವನ್ನು ಪ್ರದಾನ ಮಾಡುವ ಸರ್ವಶ್ರೇಷ್ಠ ಯಂತ್ರವೆಂದು ಪರಿಗಣಿಸಲಾಗಿದೆ. ಪ್ರಸ್ತುತ ಶ್ರೀ ಕ್ಷೇತ್ರದ ಆಚರಣೆಗಳನ್ನು ನಾವು ನೋಡೋದಾದರೆ, ಕೊಲ್ಲೂರಿನಲ್ಲಿ ದೇವಿಗೆ ಕುಂಕುಮಾರ್ಚನೆ ಅತ್ಯಂತ ವಿಶೇಷ. ಭಕ್ತರು ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಮತ್ತು ಜ್ಞಾನ ಪ್ರಾಪ್ತಿಗಾಗಿ ಈ ಅರ್ಚನೆಯನ್ನ ಮಾಡಿಸುತ್ತಾರೆ. ಪ್ರತಿದಿನ ಭಕ್ತರಿಗೆ ಅನ್ನದಾನ ನಡೆಯುತ್ತದೆ. ದೇವಸ್ಥಾನದ ಒಳಗೆ ಪ್ರವೇಶಿಸುತ್ತಿದ್ದಂತೆ ಬೃಹತ್ ದೀಪಸ್ತಂಭವು ಭಕ್ತರನ್ನ ಸ್ವಾಗತಿಸುತ್ತದೆ. ಗರ್ಭಗುಡಿಯಲ್ಲಿ ಮೂಕಾಂಬಿಕೆಯ ವಿಗ್ರಹದ ಜೊತೆಗೆ ಶ್ರೀಚಕ್ರವನ್ನ ಕಾಣಬಹುದು. ತಾಯಿ ಮೂಕಾಂಬಿಕೆಯ ದರ್ಶನದ ನಂತರ ಸಮೀಪದಲ್ಲಿ ಇರುವಂತಹ ಮಾರಣಕಟ್ಟೆ ಶ್ರೀ ಬ್ರಹ್ಮಲಿಂಗೇಶ್ವರ ದೇವಸ್ಥಾನಕ್ಕೆ ಭೇಟಿ ನೀಡುವುದು ಇಲ್ಲಿನ ಪ್ರಮುಖ ಸಂಪ್ರದಾಯವಾಗಿದೆ. ಇದನ್ನ ಮಾಡದೆ ಮೂಕಾಂಬಿಕಾ ದರ್ಶನ ಪೂರ್ಣವಲ್ಲವೆಂದು ನಂಬಲಾಗಿದೆ. ವೀಕ್ಷಕರೇ, ಇನ್ನು ಎರಡನೆಯದಾಗಿ ಶ್ರೀ ಬ್ರಾಹ್ಮಿ ದುರ್ಗಾಪರಮೇಶ್ವರಿ ದೇವಸ್ಥಾನ. ಈ ಬ್ರಾಹ್ಮಿ ದುರ್ಗಾಪರಮೇಶ್ವರಿ ದೇವಸ್ಥಾನ ಇರುವಂಥದ್ದು ಕೂಡ ಉಡುಪಿ ಜಿಲ್ಲೆಯಲ್ಲಿಯೇ. ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಕಮಲಶಿಲೆ ಎನ್ನುವಂತಹ ಗ್ರಾಮದಲ್ಲಿ ಶ್ರೀ ಬ್ರಾಹ್ಮಿ ದುರ್ಗಾಪರಮೇಶ್ವರಿ ನೆಲೆಸಿದ್ದಾಳೆ. ದಕ್ಷಿಣ ಕರ್ನಾಟಕದ 5 ಶಕ್ತಿಪೀಠಗಳಲ್ಲಿ ಕಮಲಶಿಲೆ ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನವೂ ಕೂಡ ಒಂದಾಗಿದೆ. ಕಮಲಶಿಲೆ ದೇವಾಲಯವು ತನ್ನ ಪ್ರಾಕೃತಿಕ ಸೌಂದರ್ಯ ಮತ್ತು ಧಾರ್ಮಿಕ ಮಹತ್ವಕ್ಕೆ ಹೆಸರುವಾಸಿಯಾಗಿದೆ. ಕುಬ್ಜಾ ನದಿಯ ದಡದಲ್ಲಿ ನೆಲೆಸಿರುವ ಶ್ರೀ ಬ್ರಾಹ್ಮಿ ದುರ್ಗಾಪರಮೇಶ್ವರಿ ದೇವಸ್ಥಾನವು ಪ್ರಶಾಂತ ವಾತಾವರಣದಲ್ಲಿ ಇರುವಂಥದ್ದು. ಕಮಲಶಿಲೆಯಲ್ಲಿ ನೆಲೆಸಿರುವ ದೇವಿಯು ಮಹಾಕಾಳಿ, ಮಹಾಲಕ್ಷ್ಮಿ ಮತ್ತು ಮಹಾಸರಸ್ವತಿಯ ಸಮ್ಮಿಳಿತ ರೂಪವಾಗಿದ್ದಾಳೆ ಎಂದು ನಂಬಲಾಗುತ್ತದೆ. ಇಲ್ಲಿ ದೇವಿ ಸ್ವಯಂಭೂ ಲಿಂಗ ರೂಪದಲ್ಲಿ ನೆಲೆಸಿದ್ದು, ಇದು ತ್ರಿಶಕ್ತಿಗಳ ಐಕ್ಯತೆಯನ್ನು ಸೂಚಿಸುತ್ತದೆ. ವೀಕ್ಷಕರೇ, ಕಮಲಶಿಲಾ ದೇವಿಯ ಇತಿಹಾಸ ಮತ್ತು ದೇವಸ್ಥಾನದ ಮಹತ್ವಗಳನ್ನು ನಾವು ಈ ಹಿಂದಿನ ವಿಡಿಯೋದಲ್ಲಿ ನೀಡಿದ್ದೇವೆ. ಮೂರನೆಯದಾಗಿ ಹೊರನಾಡು ಶ್ರೀ ಅನ್ನಪೂರ್ಣೇಶ್ವರಿ ದೇವಸ್ಥಾನ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಇರುವಂತಹ ಈ ದೇವಾಲಯ ದಕ್ಷಿಣ ಕರ್ನಾಟಕದ 5 ಶಕ್ತಿಪೀಠಗಳಲ್ಲಿ ಒಂದಾಗಿದೆ. ಪಶ್ಚಿಮ ಘಟ್ಟಗಳ ರಮಣೀಯ ಶ್ರೇಣಿಯಲ್ಲಿ ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಹೊರನಾಡಿನಲ್ಲಿ ಶ್ರೀ ಅನ್ನಪೂರ್ಣೇಶ್ವರಿ ದೇವಿಯ ದೇವಸ್ಥಾನ ಇರುವಂಥದ್ದು. ಇದು ಶಾಂತವಾದ ಹಸಿರಿನಿಂದ ಕೂಡಿದ ಪ್ರದೇಶದಲ್ಲಿ ಇರುವಂಥದ್ದು. ಕ್ಷೇತ್ರದ ಪೌರಾಣಿಕ ಮಹತ್ವವನ್ನು ನೋಡುವುದಾದರೆ, ಅನ್ನಪೂರ್ಣೇಶ್ವರಿ ದೇವಿಯು ಸಾಕ್ಷಾತ್ ಪಾರ್ವತೀ ದೇವಿಯ ಆಹಾರದ ರೂಪ.
ಜಗತ್ತಿನ ಸಮಸ್ತ ಜೀವಿಗಳಿಗೆ ಅನ್ನವನ್ನು ನೀಡುವ ತಾಯಿ. ಪುರಾಣಗಳ ಪ್ರಕಾರ ಒಮ್ಮೆ ಶಿವನು ಬ್ರಹ್ಮನ ಶಿರವನ್ನು ಕತ್ತರಿಸಿದಾಗ ಕಪಾಲವನ್ನು ಅವನ ಕೈಗೆ ಅಂಟಿಕೊಂಡಿತ್ತು ಮತ್ತು ಶಿವನು ಹಸಿವಿನಿಂದ ಶಾಪಕ್ಕೆ ಒಳಗಾಗುತ್ತಾನೆ. ಈ ಶಾಪದಿಂದ ಮುಕ್ತಿಯನ್ನ ಪಡೆಯಲು ಶಿವನು ಜಗತ್ತನ್ನ ಸುತ್ತುತ್ತಾನೆ. ಕಡೆಯಲ್ಲಿ ಕಾಶಿ ವಾರಣಾಸಿಗೆ ಬಂದಾಗ ಅನ್ನಪೂರ್ಣೇಶ್ವರಿ ದೇವಿಯು ಪ್ರತ್ಯಕ್ಷಳಾಗಿ ಶಿವನಿಗೆ ಅನ್ನವನ್ನ ನೀಡುತ್ತಾಳೆ ಮತ್ತು ಅವನ ಶಾಪವನ್ನ ನಿವಾರಿಸುತ್ತಾಳೆ. ಹೊರನಾಡಿನಲ್ಲಿ ಶಿವನ ಶಾಪ ವಿಮೋಚನೆಗೆ ಸಂಬಂಧಿಸಿದ ಸ್ಥಳೀಯ ಕಥೆಗಳ ಪ್ರಚಲಿತವಾಗಿದೆ. ಈ ಕ್ಷೇತ್ರವು ಅನ್ನದ ಮಹತ್ವವನ್ನು ಸಾರುತ್ತದೆ. ಇನ್ನು ನಾಲ್ಕನೆಯದಾಗಿ ಶೃಂಗೇರಿ ಶ್ರೀ ಶಾರದಾಂಬಾ ದೇವಸ್ಥಾನ. ಚಿಕ್ಕಮಗಳೂರು ಜಿಲ್ಲೆಯ ಪವಿತ್ರ ತುಂಗಾ ನದಿಯ ದಡದಲ್ಲಿರುವ ಶೃಂಗೇರಿಯು ಭಾರತದ ಪ್ರಮುಖ ಶಕ್ತಿ ಪೀಠಗಳಲ್ಲಿ ಒಂದಾಗಿದೆ. ಇದು ಜ್ಞಾನ ಮತ್ತು ವಿದ್ಯೆಯ ಕೇಂದ್ರವಾಗಿದ್ದು ಶತಮಾನಗಳಿಂದ ಪ್ರಸಿದ್ಧವಾಗಿದೆ. ಇಲ್ಲಿನ ಪೌರಾಣಿಕ ಮಹತ್ವವನ್ನು ನೋಡುವುದಾದರೆ ಆದಿ ಶಂಕರಾಚಾರ್ಯರ ಕೊಡುಗೆ. ಶ್ರೀ ಶಾರದಾದೇವಿ ಜ್ಞಾನ, ಕಲೆ, ವಿಜ್ಞಾನ ಮತ್ತು ಸಂಗೀತದ ಆದಿ ದೇವತೆಯಾಗಿದ್ದಾಳೆ. ಸರಸ್ವತಿ ದೇವಿಯ ರೂಪ. ಕ್ರಿಸ್ತಶಕ 8ನೆಯ ಶತಮಾನದಲ್ಲಿ ಭಾರತದ ನಾಲ್ಕು ದಿಕ್ಕುಗಳಲ್ಲಿ ನಾಲ್ಕು ಮಠಗಳನ್ನು ಸ್ಥಾಪಿಸಿದ ಅದ್ವೈತ ಸಿದ್ಧಾಂತದ ಪ್ರವರ್ತಕ ಆದಿ ಶಂಕರಾಚಾರ್ಯರು ತಮ್ಮ ಮೊದಲ ಮಠವನ್ನು ಇಲ್ಲಿಯೇ ಸ್ಥಾಪಿಸಿದರು. ಹಾಗೆ ಶಂಕರಾಚಾರ್ಯರು ಇಲ್ಲಿ ಶ್ರೀಚಕ್ರವನ್ನು ಕೂಡ ಸ್ಥಾಪಿಸುತ್ತಾರೆ. ಹಾಗಾಗಿ ಈ ಕ್ಷೇತ್ರಕ್ಕೆ ಬಹಳ ವಿಶೇಷವಾದ ಮಹತ್ವವೂ ಕೂಡ ಇರುವಂಥದ್ದು. ಇನ್ನು ದಕ್ಷಿಣ ಕರ್ನಾಟಕದ ಪಂಚ ಶಕ್ತಿ ಪೀಠಗಳಲ್ಲಿ ಐದನೇದಾಗಿರುವಂಥದ್ದು ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನ, ಮೈಸೂರು. ಐತಿಹಾಸಿಕ ಮೈಸೂರು ನಗರದ ಪಶ್ಚಿಮಕ್ಕೆ ಚಾಮುಂಡಿ ಬೆಟ್ಟದ ಮೇಲೆ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನವು ನೆಲೆಸಿದೆ. ಇದು ಮೈಸೂರು ನಗರದ ಹೆಮ್ಮೆಯ ಸಂಕೇತವಾಗಿದೆ. ಶ್ರೀ ಕ್ಷೇತ್ರದ ಪೌರಾಣಿಕ ಮಹತ್ವವನ್ನು ನಾವು ನೋಡೋದಾದರೆ ಶ್ರೀ ದೇವಿ ಮಹಾತ್ಮೆ ದುರ್ಗಾ ಸಪ್ತಸತಿ ಪುರಾಣದಲ್ಲಿ ವರ್ಣಿಸುವಂತೆ ಚಾಮುಂಡೇಶ್ವರಿ ದೇವಿಯು ದುರ್ಗಾದೇವಿಯ ಅತ್ಯಂತ ಉಗ್ರ ರೂಪಗಳಲ್ಲಿ ಒಂದಾಗಿದ್ದಾಳೆ. ಹಿಂದೆ ಮಹಿಷಾಸುರನು ಎಂಬ ಶಕ್ತಿಶಾಲಿ ರಾಕ್ಷಸನು ದೇವತೆಗಳನ್ನು ಮತ್ತು ಮನುಷ್ಯರನ್ನ ತೀವ್ರವಾಗಿ ಹಿಂಸಿಸುತ್ತಿದ್ದನು. ಅವನನ್ನ ಯಾರಿಂದಲೂ ಸೋಲಿಸಲು ಸಾಧ್ಯವಾಗಲಿಲ್ಲ. ಆಗ ದೇವತೆಗಳ ಕೋರಿಕೆಯ ಮೇರೆಗೆ ದುರ್ಗಾದೇವಿ ತನ್ನ ಉಗ್ರ ರೂಪವಾದ ಚಾಮುಂಡಿ ರೂಪವನ್ನು ತಾಳಿ ಮಹಿಷಾಸುರನನ್ನ ಸಂಹಾರ ಮಾಡುತ್ತಾಳೆ. ಹಾಗೆ ಈ ಬೆಟ್ಟದಲ್ಲಿ ನೆಲೆಸುತ್ತಾಳೆ ಎಂದು ಹೇಳುತ್ತಾರೆ. ಇನ್ನು ಮೈಸೂರು ಚಾಮುಂಡೇಶ್ವರಿ ಶತಮಾನಗಳಿಂದಲೂ ಮೈಸೂರು ರಾಜವಂಶವಾದ ಒಡೆಯರ್ ಕುಟುಂಬದ ಕುಲದೇವತೆ ಆಗಿದ್ದಾಳೆ. ವೀಕ್ಷಕರೇ, ದಕ್ಷಿಣ ಕರ್ನಾಟಕದಲ್ಲಿ ಇರುವಂತಹ ಈ 5 ಶಕ್ತಿ ಪೀಠಗಳು ಕೇವಲ ಇಟ್ಟಿಗೆ ಮತ್ತು ಕಲ್ಲುಗಳಿಂದ ನಿರ್ಮಿಸಿದ ದೇವಾಲಯಗಳಲ್ಲ, ಬದಲಿಗೆ ಪ್ರಾಚೀನ ವೇದ ಪುರಾಣಗಳಲ್ಲಿ ಮತ್ತು ಆಧ್ಯಾತ್ಮಿಕ ಶಕ್ತಿಯ ಮತ್ತು ಸಾಂಸ್ಕೃತಿಕ ಶ್ರೀಮಂತಿಕೆ ಜೀವಂತ ಸಂಕೇತಗಳಾಗಿವೆ. ಪ್ರತಿಯೊಂದು ಪೀಠವು ತನ್ನದೇ ಆದ ವಿಶಿಷ್ಟವಾದ ಕಥೆ ಮತ್ತು ಮಹತ್ವವನ್ನು ಹೊಂದಿದೆ. ವೀಕ್ಷಕರೇ, ಈ ಕ್ಷೇತ್ರಗಳು ಭಕ್ತರಿಗೆ ಆಧ್ಯಾತ್ಮಿಕ ಅನುಭವ, ಮನಃಶಾಂತಿ ಮತ್ತು ದೇವಿಯ ದೈವಿಕ ಆಶೀರ್ವಾದವನ್ನು ನೀಡುವ ಮೂಲಕ ಸಾವಿರಾರು ವರ್ಷಗಳಿಂದ ಭಕ್ತಿ ಮತ್ತು ನಂಬಿಕೆಯ ತಾಣಗಳಲ್ಲಿ ಬೆಳಗುತ್ತಿದೆ. ಕರ್ನಾಟಕದ ಈ ಪವಿತ್ರ ಶಕ್ತಿ ಪೀಠಗಳಿಗೆ ಭೇಟಿ ನೀಡುವುದು ಕೇವಲ ತೀರ್ಥಯಾತ್ರೆಯಲ್ಲ, ಬದಲಿಗೆ ಭಾರತದ ಶ್ರೀಮಂತ ಆಧ್ಯಾತ್ಮಿಕ ಮತ್ತು ಐತಿಹಾಸಿಕ ಪರಂಪರೆಯನ್ನು ಅನುಭವಿಸುವ ಒಂದು ಅನನ್ಯ ಅವಕಾಶವಾಗಿದೆ.
ವೀಕ್ಷಕರೇ, ಇದಿಷ್ಟು ಮಾಹಿತಿ ದಕ್ಷಿಣ ಕರ್ನಾಟಕದಲ್ಲಿ ಇರುವಂತಹ 5 ಶಕ್ತಿ ಪೀಠಗಳ ಬಗ್ಗೆ. ನಿತ್ಯಧ್ವನಿಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.